ಸ್ನೇಹಿತರು ಏನೋ 4-5 ದಿನಗಳಿಂದ ತಮ್ಮ ಸುಳಿವೇ ಇಲ್ಲಾಗಿತ್ತು, ಎತ್ತ ಸಾಗಿತ್ತು ನನ್ನ ಆತ್ಮೀಯ ಸ್ನೇಹಿತರ ಸವಾರಿ ಅಂತ.
ನಮ್ಮ ಮಾವನವರು ಅರ್ಜೆಂಟ್ ಆಗಿ ಊರಿಗೆ ಬಾ ಅಂತ ಫೋನ್ ಮಾಡಿದ್ರು. ಹಾಗಾಗಿ ನಿನಗೆ ತಿಳಿಸುವಷ್ಟು ಸಮಯ ಇಲ್ಲದೆ ಅರ್ಜೆಂಟ್ ಆಗಿ ಊರಿಗೆ ಹೋಗ್ಬೇಕಾಯ್ತು.
ಅರ್ಜೆಂಟಾಗಿ ನಿನ್ನ ಮಾವನವರು ನಿನ್ನನ್ನು ಊರಿಗೆ ಕರ್ಸ್ಕೊಂಡಿದ್ರ?
ಹೌದು ಆನಂದ್.
ಯಾಕೋ, ಏನು ವಿಷಯ ಇತ್ತು ಅಂತ?
ಯಾಕೆಂದ್ರೆ ನಮ್ಮ ಮಾವನವರು ಅದ್ಯಾವುದೋ ನನಗೆ ಮನಸ್ಸಿಲ್ಲದ ಹುಡುಗಿಯನ್ನ ತೋರಿಸಿ ಅವಳೊಂದಿಗೆ ನನ್ನ ಮದುವೆ ನಿಶ್ಚಯಿಸಿದ್ದೇನೆ ಅಂತ ಹೇಳಿದ್ರು. ಆನಂದ್, ಮನಸ್ಸಿಲ್ಲದ ಹುಡುಗಿಯನ್ನ ಮದುವೆಯಾಗಿ ಜೀವನ ಪರ್ಯಂತ ನರಕಯಾತನೆ ಅನುಭವಿಸಲೆ.
ಮನಸ್ಸಿಲ್ಲದವಳು ಅಂದ್ರೆ ಅವಳೇನು ಕುಂಟಿಯೋ ಕುರುಡಿಯೋ ಅಥವಾ ಕುರುಪವಾಗಿದ್ದಳೋ?
ಕುಂಟಿನೂ ಅಲ್ಲ, ಕುರುಡಿನೂ ಅಲ್ಲ, ರೂಪವತಿಯಾಗಿದ್ದು ಸುಂದರವಾಗೇ ಇದ್ದಾಳೆ.
ಸುಂದರವಾಗಿದ್ದಾಳ ಅಂತೀಯ, ಮನಸ್ಸಿಲ್ಲ ಅಂತೀಯ. ಹಾಗಾದ್ರೆ ನಿನ್ನ ಮನಸ್ಸಿನಲ್ಲಿ ಯಾರೋ ಇದ್ದಾರ ಅಂತ ಅರ್ಥ. ಯಾರೋ ಯಾರೋ?
ನಿಜ ಆನಂದ್, ನೀನ್ ಹೇಳೋದು ಸತ್ಯ. ನಾನೊಂದು ಹುಡುಗಿನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ಅವಳನ್ನೇ ನನ್ನ ಬಹಳ ಸಂಗಾತಿಯನ್ನಾಗಿ ಮಾಡ್ಕೊಳ್ಬೇಕಂತ ನಿರ್ಧರಿಸಿದ್ದೇನೆ ಆನಂದ್.
ತುಂಬಾ ಸಂತೋಷ ಕಣೋ, ತುಂಬಾ ಸಂತೋಷ. ಹಾ, ಅಲ್ಲೋ, ನೀನು ಪ್ರೀತಿಸ್ತಿದ್ಯಾ ಅಂತ ಹೇಳಿದೆ, ಹಾಗೆ ಅವಳು ಕೂಡ ನಿನ್ನನ್ನ ಪ್ರೀತಿಸ್ತಾ ಇದ್ದಾಳೆ ತಾನೆ?
ಆನಂದ್,
ನಿನ್ನನ್ನ ಮದುವೆ ಕೊಳ್ಳಿಕ್ಕೆ ಒಪ್ಕೊಳ್ತಾಳೆ ತಾನೆ?
ನಮ್ಮ ಕಾಲೋನಿಯಲ್ಲೇ ಇದ್ದು ನನ್ನೊಂದಿಗೆ ಸದಾ ಸ್ನೇಹ ಸೌಜನ್ಯದಿಂದ ಇರುವವಳು ಖಂಡಿತವಾಗಿಯೂ ನನ್ನ ಕೈ ಹಿಡಿಯೋದಕ್ಕೆ ಸಂತೋಷದಿಂದ ಒಪ್ಪುತ್ತಾಳೆ.
ಅಮರ್, ನಾನು ನಿನಗೆ ಹೀಗೆ ಹೇಳ್ತೇನೆ ಅಂತ ಬೇಜಾರು ಮಾಡ್ಕೊಳ್ಬೇಡ. ಒಂದು ಹೆಣ್ಣು ನಮ್ಮ ಜೊತೆ ಸ್ನೇಹ ಸೌಜನ್ಯದಿಂದ ವರ್ತಿಸ್ತಾ ಇದ್ದಾಳೆ ಅಂದ ಮಾತ್ರಕ್ಕೆ ನಮ್ಮನ್ನು ಪ್ರೀತಿಸ್ತಾನೆ ಇದ್ದಾಳೆ ಅಂತ ತಿಳ್ಕೊಳ್ಳೋದು ನಮ್ಮ ಮೂರ್ಖತನ. ಒಂದು ಹೆಣ್ಣಿನ ಅಂತರಂಗದಲ್ಲಿ ನೂರಾರು ಆಸೆ, ಆಕಾಂಕ್ಷೆ, ಭಯಗಳನ್ನು ಹೊಂದಿರ್ತಾರೆ. ಆದ್ರಿಂದ ಅವರ ಮನದಿಂಗಿತವನ್ನು ತಿಳಿದುಕೊಂಡು ನಿನ್ನ ಪ್ರೀತಿಯ ವಿಷಯವನ್ನು ಹೇಳ್ಕೊಂಡ್ರೆ ಒಳ್ಳೇದಿತ್ತು ಅಂತ.
ಹೌದು ಆನಂದ್, ನೀನ್ ಹೇಳೋದು ನಿಜ ಅನಿಸ್ತಾ ಇದೆ. ನಾಳೆಯೇ ನನ್ನ ಪ್ರೇಯಸಿಗೆ ನನ್ನ ಮನದಿಂಗಿತವನ್ನ ತಿಳಿಸಿ ಅವಳನ್ನ ಕೈ ಹಿಡಿಯೋದಕ್ಕೆ ನಾನು ಖಂಡಿತವಾಗಿ ಅವಳನ್ನ ಒಪ್ಪಿಸ್ತೇನೆ ಆನಂದ್.
ಒಳ್ಳೇದು ನೋಡು, ಆದಷ್ಟು ಬೇಗ ನಿನ್ನ ಪ್ರೀತಿಯ ವಿಷಯನ ಹೇಳ್ಕೊ. ನೀ ಮೆಚ್ಚಿರೋ ಹುಡುಗಿ ನಿನಗೆ ಸಿಕ್ಕೇ ಸಿಗ್ತಾಳೆ. ನೀವಿಬ್ರು ಯಾವಾಗಲೂ ಜೊತೆಯಾಗಿ ಸಂತೋಷದಿಂದ ಇರ್ತೀರ ಅನ್ನುವಂತಹ ಆಸೆ ನನಗೂ ಇದೆ. ಖಂಡಿತ ನೆರವೇರತ್ತೆ ನೋಡು.
ನಿನ್ನಂತ ಗೆಳೆಯ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ. ನಿನ್ನ ಶುಭಾಶಯದ ನುಡಿಗಳಂತೆ ನನ್ನ ಪ್ರೇಯಸಿ ನನ್ನವಳಾದ್ರೆ ಅಷ್ಟೇ ಸಾಕು ಆನಂದ್.
ಖಂಡಿತ ನಿನ್ನವಳು ಹಾಗೆ ಆಗ್ತಾಳೆ, ಏನು ಚಿಂತೆ ಮಾಡಬೇಡ. ಹಾ ಅಮ್ಮ, ನಿನಗೇನಾದ್ರೂ ಬೇರೆ ಕೆಲಸ ಇದೆಯಾ? ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗ್ಬೋದಲ್ಲ?
ಓಕೆ, ಇಲ್ಲೆಲ್ಲಾದ್ರೂ ಕೂತ್ಕೊಂಡು ನಮ್ಮ ಸ್ನೇಹದ ಸವಿ ನೆನಪುಗಳನ್ನ ಮೆಲುಕು ಹಾಕೋಣ ಆನಂದ್.
ನಿಜ ಕಣೋ, ಸ್ವಲ್ಪ ದಿನ ಟೈಮ್ ಆಯ್ತಲ್ಲ ಮಾತಾಡ್ಲಿಕ್ಕೆ ಸಿಗ್ದೇನೆ, ಹೋಗಿ ಮಾತಾಡ್ಕೊಂಡು ಹೋಗೋಣ.
ನಿಜ, ಬಾ ಆನಂದ್.
ವಾಟಿಕ ಶಾಂಪೂ ಹಚ್ಕೊಂಡು ಬಂದಾಳ, ಏನ್ ಚಂದ ಹಾರ್ತವ ಕೂದಲ. ನಾ ಬರ್ತೀನಿ ನಂತ ತೆರೆದೇ ಇಡ್ತಾಳ ಮನೆಯ ಮುಂದಿನ ಬಾಗಿಲ. ಕೆಂಪಾನ ಹುಡುಗಿ ಅವಳು ನೆನಪಿಗೆ ಬರುವಾಕಿ, ಕೆಂಪಾನ ಹುಡುಗಿಯವಳು ನೆನಪಿಗೆ ಬರುವಾಕಿ, ಸಂಧ್ಯಾಗ ಇದ್ದರೂನು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಕೊಂಡು ಬಂದಾಳ, ಏನ್ ಚಂದ ಹಾರ್ತಾವ ಕೂದಲ. Hi, hello, how are you? ನಾನು ಇದೇ ಊರವನ, ಆದ್ರ ಭಾಳ ಜನರಿಗೆ ನನ್ನ ಪರಿಚಯ ಆಗಿಲ್ಲ ನೋಡ್ರಿ. ಅದಕ್ಕೆ ನಮ್ಮ ಪರಿಚಯನ ನಾವ ಮಾಡ್ಕೋಬೇಕು. ನಾನು ಈ ಊರಿನ MLA ಆದ ದಳಪತಿಯವರ ಏಕಮಾತ್ರ ಸುರಪುತ್ರ. ಮೊದಲು ಇದೇ ಊರಾಗ ಸಾಲಿ ಪಾಲಿ ಕಲಿತಾ ಇದ್ದೆ. ಆದ್ರೆ ನಾನು ಕಲಿಯೋ ನಮೂನಿ ನೋಡಿ ನಮ್ಮ ಅಪ್ಪಗ ಹೆದರಿಕೆ ಶುರು ಆತು ನೋಡ್ರಿ. ಅದಕ್ಕ ಮಗನ ನೀ ಇಲ್ಲಿದ್ರು ಉದ್ಧಾರ ಆಗೋದಿಲ್ಲ, ಬೆಂಗಳೂರಿಗೆ ಹೋಗೊಂದು 4 ಅಕ್ಷರನಾದ್ರೂ ಕಲ್ತ ಬಾ ಅಂತ ಬೆಂಗಳೂರಿಗೆ ಕಳ್ಸಿದ್ದ. ಆದ್ರೆ ಏನು ಮಾಡೋದ್ರಿ, ನಾವು ಅಲ್ಲಿ ಹೋಗಿ ಮಾಡಿದ ಹರದಿನೂ ಅಷ್ಟೇ ಆಯ್ತು. ನಮ್ಮಪ್ಪ ಕಳಿಸಿದ ದುಡ್ಡಿನಾಗೆಲ್ಲ ಚೈನಿ ಮಾಡಿ ಸಿಕ್ಕಾಪಟ್ಟಿ ಕಷ್ಟಪಟ್ಟು ಓದಿ ಫಸ್ಟ್ ಕ್ಲಾಸ್ನಾಗ ಫೇಲ್ ಆಗ ಬಂದಿದ್ದೆ. ಈ ಹಾಳ ಮುಸುಡಿ ನಮ್ಮಪ್ಪಗೆ ಹಂಗ ತೋರಿಸೋದು ಅಂತೀನಿ. ಹಾಳಾಗ್ಲಿ, ಹೆಂಗಾದ್ರೂ ಮಾಡಿ ತೋರಿಸ್ಬೇಕಲ್ಲ. ಅಲ್ಲ, ಇದು ಯಾವ್ದೋ ಬರಾಕತ್ತೈತಲ್ಲ ನಮ್ಮ ಹಳ್ಳಿ ಹುಡುಗಿ ಮೊಸರ ಕಡ್ಗಿ. ಹುಡುಗಿ ನೋಡಿದ್ರ ನಮ್ಮದು ಹಳೇ ಲವ್ವರ್ ಕಂಡಂಗ ಆಗ್ತಾಳ, ಕಂಡಂಗೇನು ಅವಳೇ ಐತಿ. ಬರ್ಲಿ ಇಲ್ಲಿ ಮಾತಾಡ್ಸ.
ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಈ ರಂಬೆ ವಂಶದ ಮೇನಕ್ಕೆ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮ್ ಕೈಲಿ ಸಿಕ್ತು ಎಂದು ಕೊಟ್ಟಿದ್ದು.
ಯಾವನಲ್ಲೇ ನೀನು ಮಂಗ್ಯಾನಂತ ಮುಸುಡಿ ಹಿಡ್ಕೊಂಡಿ ದಾರ್ಯಾಗ ಬರ ಹೆಣ್ಮಕ್ಳು ನೋಡಿ ಹಾಡು ಹೇಳಕತ್ತಿ ಎಲ್ಲ ಒಂದ್ ಈಟರ್ ನಾಚಿಕಿ ಬರೋದಿಲ್ಲೇನ?
ನಾಚಿಕೆ ಮಾನ ಎಲ್ಲಿ ಸಿಗ್ತೈತೆ ಸ್ವಲ್ಪ ಅಡ್ರೆಸ್ ಕೊಡ್ರಿ, ತಗೊಂಡ್ಬಿಡ್ತೀನಿ.
ಯಪ್ಪ ಅಂದ್ರ ಮೂರು ಬಿಟ್ಟು ನಿಂತೈತ್ರಿ ಇದು.
ಅಲ್ಲ ಅಲ್ಲ ಬಾಯವ್ರ, ಹೇಳಿ ಕೇಳಿ ನೀವು ಒಂದು ವಯಸ್ಸಿಗೆ ಬಂದ ಹೆಣ್ಮಗಳು, ನಾನು ಒಂದು ವಯಸ್ಸಿಗೆ ಬಂದ ಹುಡುಗ ಅಂತ ತಿಳಿದೀನಿ.
ಹಾ,
ಮೇಲಾಗ ನಿಮ್ಮ ಕೊಳ್ಳ ಆ
ಮಧ್ಯಂತರದಲ್ಲಿದೆಯಾ? ಮಧ್ಯಂತರ ಹಾ, ಮುಂದುವರಿಲಿ.
ಅದ್ರಾಗೂ ಮೇಲಾಗಿ ನಿಮ್ಮ ಕೊರಳಾಗಿ ಕರಿಮಣಿನೂ ಲೈಸೆನ್ಸ್ ಇರಲಿಲ್ಲ ನೋಡ್ರಿ, ಅದಕ್ಕೆ ಹಿಂಗೆ ಹಾಡ್ದೆ. ಇದ್ರಾಗ ಏನು ತಪ್ಪೈತಿ? ಹಾ, ಇಷ್ಟಕ್ಕ ಸಿಡಕ ಬ್ಯಾಡ ನನ್ನ ಸಿಂಗಾರಿ, ದುಡ್ಕ ಬ್ಯಾಡ ನನ್ನ ಬಂಗಾರಿ.
ಅಯ್ಯಯ್ಯೋ, ಅಲ್ರಿ, ಈ ವಾಯ್ಸ್ ಕೇಳಿದ್ರ ನನ್ನ ಹಳೆ ಡವು ಕವಿರಾಜನ್ ನೆನಪು ಬರ್ತೈತಲ್ಲ. ಯಾರಿರ್ಬೋದು ಈ ಡೈಲಾಗ್ ಹೊಡಿತಾನ ಅಂದ್ರ ಸಿಡ್ಕ ಬೇಡ ಸಿಂಗಾರಿ, ದುಡುಕ ಬೇಡ ಬಂಗಾರಿ. ಇದು ನನ್ನ ಲವರ್ನ ಬಿಟ್ರ ಬ್ಯಾರ ಯಾರು ಹೇಳಕ್ ಬರಲ್ರಿ. ಯಾರಿರ್ಬೋದಿವ?
ಅಯ್ಯಯ್ಯ, ಇಷ್ಟು ಸಣ್ಣ ವಿಷಯಕ್ಕೆ ದೊಡ್ಡ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ವಿಚಾರ ಮಾಡಕತ್ತಿಲ್ಲ. ಈ ಕಡೆ ನೋಡ, ಸ್ವಲ್ಪ ನೀನ್ ಅಗಲ ಮಾಡ ನೋಡು, ನೋಡ ನಿನ್ನ ಕಣ್ಣ. ನಾನಾ ನಿನ್ನ ಹಳೆ ಲವರ್ ಕವಿರಾಜ.
ಅಯ್ಯಯ್ಯೋ ಕವಿ, ಅಲ್ಲಲೇ ಎಷ್ಟು ಎತ್ತರ ಬೆಳೆದು ನಿಂತಿ, ಯಾ ನಮ್ಮನೆ ಪರ್ಸನಾಲಿಟಿ ಆಗ ಬಂದಿ, ನನಗಾದ್ರ ನಿನ್ನ ಗುರುತ ಹ್ಯಾಂಗ ಸಿಗಬೇಕು? ಅಲ್ಲ, ನಿಮ್ಮಪ್ಪ ಇದಾ ಊರ್ನಾಗ ಸಾಲಿ ಕಲ್ತರ ನಿನ್ನ ತಲೆಗೆ ಹೋಗಂಗಿಲ್ಲ ಅಂತ ಬೆಂಗಳೂರಿಗೆ ಕಲ್ಸಿದ್ನಲ್ಲ, ಏಟ್ ಕಲ್ತು ಬಂದಿ?
ಮೂರು ಮೂರು ಬುಟ್ಟಿ ಕಲ್ತು ಬಂದಿದ್ನಾ, ವಜ್ಜೆ ಹಾಕೈತೆ ಅಂತ ಎರಡು ಅಲ್ಲಿ ಹೇಳಿಸಿ ಒಂದು ಮಾತ್ರ ತಗೊಂಡು ಬಂದಿನ.
ಅದು ಒಂದ್ ಎದಕ್ ತಂದಪ್ಪ, ಬಿಟ್ರೆ ಮೂರು ಬಿಟ್ಟು ಬರ್ಬೇಕಲ್ಲಿ.
ಇಲ್ಲಪ್ಪ, ಹಿಡ್ಕೊಂಡ್ರೆ ಒಂದರ ಬರ್ಬೇಕಾಗುದಿಲ್ಲ. ಇಲ್ಲಪ್ಪ, ನಮ್ಮಪ್ಪ ಕೇಳಿದ್ರೆ ನಾ ಏನು ಉತ್ತರ ಹೇಳ್ಬೇಕು? ಅದಕ್ಕ ನಮ್ಮಪ್ಪ ಬೆಂಗಳೂರಿಗೆ ಕಳ್ಸಿದ್ದ ನೋಡು. ಅದಕ್ಕ ಬೆಂಗಳೂರಿನಾಗ ನೈಟ್ ಕಾಲೇಜಿನಾಗ ಓದಿ ಫುಲ್ ಸೆಕ್ಸ್ ಎಜುಕೇಶನ್ ಮುಗಿಸಿ ಬಂದೆ.
ಶಿವ ಶಿವ, ಅಲ್ಲಲ್ಲೇ ನೀನು ಸಾಲಿ ಕಲ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಸೆಕ್ಸ್ ಬಗ್ಗೆ ಕಲ್ತ್ಕೊಂಡ್ ಬಂದಿಯಲ್ಲ, ಅದ ಬೇಷಿತ್ತು ಬಿಡು. ಹೋಗ್ಲಿ, ಬೆಂಗಳೂರ್ನಾಗ ನನ್ನ ನೆನಪ ಬರ್ಲಿಲ್ಲೇನು?
ಅಯ್ಯಯ್ಯಯ್ಯ, ಕೇಳ್ತೀಯನ? ಅಲ್ಲೇ ಸಿಂಗಾರಿ, ನಿನ್ನ ನೆನಪಿನಾಗ ಕೊರಗಿ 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 ಪರೀಕ್ಷೆ ಪೇಪರ್ನಾಗ ಬರೀ ನಿಂದ ಬರ್ದ ಹರಿದ ಬಂದೇನೆ.
ಹೊರ್ಗಿ ಹೊರ್ಗಿ ಶಿವ ಶಿವ, ನಂದ ಬರ್ದ? ಏ ಎಂತದ ಬರ್ದಲ್ಲಿ ನಂದ ಅಂದ್ರ?
ಇದ ನಿನ್ನ ರೂಪ, ಈ ನಿನ್ನ ಚಂದ ಸಿಂಗಾರಿ ನೋಡ. ಹಗಲು ರಾತ್ರಿ ಅಂತಿಲ್ಲ, ಬರೀ ನಿನ್ನ ನೆನಪು ಮಾಡೇ ಮಾಡೇ ಕೊರ್ಗ ಕೊರಗಿ ಫುಲ್ ರಾತ್ರಿ ನನ್ನ ಹಾಸಿಗೆನ ಒದ್ದಾಗ್ಬಿಡ್ತಿದ್ವಿ.
ಕಂಟ್ರೋಲ್ ಮಾಡ್ಕೊಂಬೇಕ್ರಿ, ಕಂಟ್ರೋಲ್ ಆಗಲ್ಲ ಅಂದ್ರೆ ಹಂಗ ಹಾಸಿಗೆ ಆಗ್ಬಿಡೋದು.
ಆಗದೇ ಇಲ್ಲ, ಅಷ್ಟು ನೆನಪು, ಅಷ್ಟು ನೆನಪು.
ಒಂದ್ ಈಟ್ ಹಿಡ್ಕೊಂಡು ನಿಂದಿರ್ಬೇಕು ಅದನ್ನ, ಆಮೇಲೆ ಅದೇ ಹ್ಯಾಂಗಾರ ಹೊರ ಬರೋಲ್ದೆ ಅಲ್ಲ, ಎದ್ರಾಗ ಒದ್ದೆ ಮಾಡ್ಕೊಂಡಿ
ಅಯ್ಯಯ್ಯೋ, ಮುಂದೆ ಆಲೋಚನೆ ಮಾಡಬೇಡ. ಈ ನಿನ್ನ ಯೋಚನೆಯಾಗ ಕಣ್ಣಾಗ ದಳ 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 ನೀ ಸುರಿಗೆ ಮಾರೈತಿ ಅಂದಂಗ
ಅಂದಂಗ
ನಿನಗೂ ನನ್ನ ನೆನಪು ಬರ್ತಿತ್ತ?
ಯಾಕ ಕೇಳ್ತೀಯ ಕವಿ?
ಏನು
ನೋಡ, ತಿಂದಿದ್ದು ಕೂಳು ನನ್ನ ಹೊಟ್ಟೆಗ ಸೇರ್ತಿರ್ಲಿಲ್ಲ. ರಾತ್ರಿ ಪೂರ ಮಲ್ಕೊಂಡೆ ಅಂದ್ರ ನಾವು ಮಾಡಿದ್ದ ನೆನಪು ಬರ್ತಿತ್ತ.
ಏನು ಏನು ಮಾಡಿದ್ದೆ ಮಾರೈತಿ?
ಬ್ಯಾರೆ ಏನೋ ಅಲ್ಲಲೇ, ಜಾಸ್ತಿ ಮುರ್ಕೊಂಬೇಡ, ಮತ್ತೆ ಶಟ್ಕಂಡು ನಿಂತು ಬಿಟ್ಟಾತು.
ತೊಂದ್ರೆ ಇಲ್ಲ, ಜಂಡಮ್ಮ ಮಚ್ಕೊಂಡಿ.
ಅಂದ್ರ ಪ್ರೀತಿ ಪ್ರೇಮ ನನ್ನ ರಾಜ.
ಓ ಹಂಗ ನೋಡ್ ಸಿಂಗಾರಿ, ನಾವ್ ಎಷ್ಟೇ ದೂರ ಇದ್ರೂ ಪರವಾಗಿಲ್ಲ, ಆದ್ರೆ ನಮ್ಮ ಯೋಚನೆ ಎಷ್ಟು ಸನಿಹಕ್ಕೈತ್ ನೋಡು, ಎಷ್ಟು ಸನಿಹಕ್ಕೈತ್ ನೋಡು.
ನೋಡಾಕತ್ತೀನಪ್ಪ.
ಅದಕ್ಕ ನಾವೊಂದು ತೀರ್ಮಾನ ಮಾಡ್ಬಿಟ್ಟೆ ನೋಡು, ಇನ್ನು ಮೇಲೆ ಬೆಂಗಳೂರೆಲ್ಲ ಬಿಟ್ಟು ಈ ತಿಂಗಳನ್ನ ಒಂದು ಒಳ್ಳೆ ಮುಹೂರ್ತ ನೋಡಿ ನಂದು ನಿಂದು ಮದುವೆ ಆಗಬೇಕಂತ.
ಹಾ ಹಾ,
ಏನ್ ಹೇಳ್ತಾನೆ?
ನಂದು ಅಲ್ಲಲೇ ಕವಿ, ನಾನ್ ನೋಡಿದ್ರ ಬಡವಿ ಇದೀನಿ, ಹೂವಿನ ವ್ಯಾಪಾರ ಮಾಡಿ ಜೀವನ ನಡೆಸಬೇಕು.
ಹೌದೌದು, ಹಾ,
ನಿಮ್ಮಪ್ಪ ದಳಪತಿ ನನ್ನನ್ನ ಸ್ವೀಕಾರ ಮಾಡ್ತಾನೇನು?
ನೀ ಒಂದು ಒಪ್ಪಿದ್ರೆ ಬಿಡ, ನಮ್ಮ ಅಪ್ಪಲ್ಲ ನಮ್ಮಿಬ್ಬರ ಮದ್ವೆಗೆ ಅವನ ಮನೆ ದೇವರು ಬಂದು ಒಪ್ಪಿಗೆ ಕೊಡ್ಬೇಕಂತ ಖತರ್ನಾಕ್ ಐಡಿಯಾ ತೆಗೆದು ಅವನ ತಲೆ ಮೇಲೆ ಒಗದ್ ಅವನ್ ಒಪ್ಪಂಗ್ ಮಾಡ್ತೇನೆ.
ಅದ್ದ
ನೀ ಏನಂತೀಯ?
ಅಯ್ಯೋ ನನ್ನ ರಾಜ,
ಹೌದಾ?
ಹಂಗಿದ್ದ ಮೇಲೆ ಪ್ರೀತಿ ಶುರುವಾಗಿದೆ ಅಂದ ಮೇಲೆ ತಡ ಮಾಡಬಾರ್ದು.
ಹಾ ಹಾ.
ಮತ್ತ್ಯಾಕ್ ತಡ ಮಾಡ್ತಿ? ಹೊಡೆಯಲ್ಲ ಮತ್ತ.
ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿ ನಿಪಾಗಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿ ನಿಪಾಗಲ. ಏನ ತಳ ತಳ, ಏನ ಬಳ ಬಳ, ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ನಡಿವಾಗ ನೆಲ ಅಂತ ದಕ್ಕ ದಕ್ಕ, ಕಣ್ಣ ಬಿಟ್ಟ ನೋಡತಿ ಪಕ್ಕ ಪಕ್ಕ, ಮಾರಿ ಹೊಲತೈತಿ ಜನ ಕಲಕ, ಉಬ್ಬ ಹರ್ಷಿ ಹೋಗತೀರಿ ನಕ್ಕ ನಕ್ಕ. ಹುಡುಗಿ ಹುಚ್ಚ ಹಿಡಿಸಿರಿ ನನಗ ಗುಂಗ ಎಬಿಸಿರಿ, ಹುಡುಗಿ ಹುಚ್ಚ ಹಿಡಿಸಿರಿ ನನಗ ಗುಂಗ ಎಬಿಸಿರಿ. ಗಿಚ್ಚ ಹುಡುಗಿ ಗಿಚ್ಚ ಕೊಟ್ಟ ನೋಡ ಒಂದ ನನಗ ಚಾನ್ಸ. ಬಾಳ ಬಾಳ ಹೊಳಿತವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಬಾದಾಮಿ ಐ ಹೊಳ್ಳಿ ಪಟ್ಟದ ಕಲ್ಲ, ಸುತ್ತಿ ಬಂದೆ ನಿನ್ನಂತಾಕಿ ಎಲ್ಲೂ ಇಲ್ಲ. ಮೈ ಕಟ್ಟದಾಗ ಮಸ್ತ ಬಾಳ ಮಾಲ, ಮೈ ಮೇಲ ಹಾಕ್ಯಳ ಕರಿಬೇಲ. ನನ್ನ ತಲೆಯ ಕೆಡಿಸಿದಿ, ಮನಿಯ ಪೂರ ಬಿಡಿಸಿದಿ. ನನ್ನ ತಲೆಯ ಕೆಡಿಸಿದಿ, ಮನಿಯ ಪೂರ ಬಿಡಿಸಿದಿ. ನೈಸ ಹುಡುಗಿ ನೈಸ, ನೀ ಹೂ ಅಂದ್ರ ಕೊಡು ಕಿಸ್ಸ.
ಏನ ತಳ ತಳ ಏನ ಬಾಳ ಬಾಳ ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಹಾಕಿದಿ ಕಾಲಾಗ ಗೆಜ್ಜಿನ ಏನ ಚಂದ ನವಿಲಿನಂಗ ನಿನ್ನ ಹೆಜ್ಜಿನ. ಹಾಕಿದಿ ಕಾಲಾಗ ಗೆಜ್ಜಿನ ಏನ ಚಂದ ನವಿಲಿನಂಗ ನಿನ್ನ ಹೆಜ್ಜೆ. ನಿನ್ನ ನೋಡಿ ನಂದು ಅದು ಎಲ್ಲ ಗಿಜ್ಜಿ, ನನ್ನ ನೋಡಿ ಆಗ ಬಾರ ನೀನು ರಜಿ. ಸಣ್ಣದೈತಿ ನಡಕ ನನ್ನ ಕಾಲ ನೀನು ಹಿಡಕ. ಸಣ್ಣದೈತಿ ನಡಕ ನನ್ನ ಕೈಯ ನೀನು ಹಿಡಕ. ಪೀಸ ನೀನು ನೈಸ, ಪೀಸ ನೀನು ನೈಸ, ಕೊಡಬಾರೆ ಒಂದು ಕೇಸ. ಏನ ಬಾಳ ಬಾಳ ಏನ ತಳ ತಳ ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿ ನಿಪಾಗಲ. ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿ ನಿಪಾಗಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಕವಿ, ನಾ ಏನ ಬರ್ಲಾ?
ಅಲ್ಲ,
ಯಾರದು?
ನಮ್ಮ ಅಪ್ಪ
ನಿಮ್ಮ ಅಪ್ಪ.
ನಮ್ಮ ಅಪ್ಪ ಇಲ್ಲೇ ಬರಕತ್ತನ. ಒಂದು ಸ್ವಲ್ಪ ಸೈಡ್ಗೆ ಹೋಗಿ ಆಮೇಲೆ.
MLA ದಳಪತಿ ಅವರಿಗೆ, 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 MLA ದಳಪತಿ ಅವರಿಗೆ,
ಏ
MLA ದಳಪತಿ ಅವರಿಗೆ.
ಲೇ ಕುರ್ಚಿಯಲ್ಲಿ ಮಡ್ಗಲ್ಲ, ಎಲ್ಲಿ ಹೋಗಕತ್ತೇನಿಲ್ಲ.
ದಣಿಯಾರ, ನಾನು ಕುರ್ಚಿ ಎಲ್ಲ ಹಾಕ್ಬೇಕಾ ಎಲ್ಲ ಹಾಕ್ಬೇಕಾ ನೋಡ್ಕಂತ ಬಂದೀವಿ, ಆದ್ರ ಎಲ್ಲ ಮಡಗಲಿ.
ಹೇ ನಾಳ ಬಿತ್ಲ ಮನೆಯಾಗ ಏನಂತಿ ಕುರ್ಚಿ ಮಡ್ಗಿಲ್ಲಿ ಇಡೀ ಅಂದೆ. ಎಲ್ಲಿ ಮುಂದೆ ಅಕ್ಕ ಹೊತ್ತಿ ಈ ಕಡೆ ಬ, ಆ ಕಡೆ ಹೋಗಿ ಲೇ ಬರ್ಲೇ ಬರ, ನಿನ್ಗಷ್ಟು ತಿಳಿಕಿಲ್ಲ.
ಓ ಯಪ್ಪ,
ಹಾ ಸಾಬ ಸಾಬ ಮಾತಾಡ ಮಗ, ಮಾತಾಡ.
ಹಾ ನೋಡ್ರಿ ಯಪ್ಪ, ಮಹಾಜನಗಳೇ,
ಅದೇ ಯಾಕೆ
ಲೇ ತಮ್ಮ, ಅಂದ ಹಾಗೆ ನಮ್ಮ ಯಜಮಾನ್ರ ಪರಿಚಯ ನೀನ್ ಮಾಡ್ಕೊಡ್ತೀಯ ಅಥವಾ
ನೀವೇ ಮಾಡ್ಕೊಡ್ರಿ.
ಹೌದೇನು ಮತ್ತ?
ಸಾಕು ಮಾಡಲ್ಲ ನಿಂದ. ಏನ್ ಮಾತಾಡ್ತೀನಿ ನಾಡ ಈ ಊರಾಗ ಇಡೀ ಗಲ್ಲಿ ಗಲ್ಲಿ ಹೇಳ್ತಾರೆ ಕೇಳ, ನನ್ನ ವಿಷಯ ಕೇಳಿ ಕೇಳ.
ಇವನ್ ಮನಿ ಹಾಳಾಗ ಇವನು ಪರಿ.
ಆದರೆ ನೀನು ಹೇಳುವುದೇ ಅಲ್ಲ, ಈ ಊರಾಗ ಏನ್ ಮಾಡ್ತಾನೆ, ಏನ್ ಕಾರ್ಯ ಕೆಲಸ ಅದನ್ನು ಬಿಡಿಸಿ ಹೇಳಲೇ ಬಗ್ಗೆ ನನ್ನ ಮಗ.
ಯಪ್ಪ ತಡ್ಕೊಳ್ರಿ ತಡ್ಕೊಳ್ಳಿ, ಹೇಳ್ತೀನಿ ಕೇಳ್ರಿ. ಆದ್ರೆ ಮೊದ್ಲ ನಿಮ್ ಪರಿಚಯ ಆಗ್ಬೇಕು ಹೌದಲ್ರ?
ಹ್ಞೂನ್ರಿ,
ನೋಡ್ರಿ ಅಪ್ಪ, ನಾವು ಎಷ್ಟೆಷ್ಟು ಕಷ್ಟಪಟ್ಟು ಇಷ್ಟು ಮಂದಿ ಒಟ್ಟು ಮಾಡೀವಿ.
ಹೌದ, ಶಬಾಷ್
ನೀವು ಬರ್ತೀರಿ ಅಂತ ರಸ್ತಿ ಮ್ಯಾಗ ಮತ್ತೊಂದು ತಾಡ್ಪಾನ ಹಾಕಿರಿ.
ಹ್ಞೂನ್ರಿ,
ಅದು ನಿಮ್ದೇ ಅಲ್ಲನ್ರಿ ತಾಡ್ಪಾನ.
ಬಂದ್ರಿ ಹೇಳ್ರಿ.
ಮತ್ತ ಲೇ ಮುಕುಂದ, ಮತ್ ಇವ್ರ ಪರಿಚಯನ ನೀನೇ ಮಾಡ್ಕೊಡು.
ಮುಕುಂದ, ನಿನ್ ಏನಾಯ್ತದೆ ಬೊಗಳೇ ಮಗನ, ನಿನ್ನ ಅಪ್ಪನ ತನ್ನ ಮನೆ ಹಿತ್ಲಾಗಿಡ
ಹಿಡ್ಕೊಂಡು ನಿಂತಿರ್ ಮಗನ. ಇಲ್ಲಿರುವ ಜನಗಳಿಗೆ ನನ್ನ ನಮಸ್ಕಾರಗಳು. ನೋಡ್ರಿ, ಈ ಕುರ್ಚಿ ಮೇಲೆ ಕುಂತಿರೋ ಇವರು ಯಾರಂತ ನಿಮಗೂ ಗೊತ್ತಿರ್ಬಹುದ್ರಿ.
ಮುಂದೇನಾಯ್ತ ಬಗಳಲ್ಲೇ ಮಗನ.
ಮುಂದೆ ಹೇಳ್ಬೇಕೇನ್ರಿ? ಮುಂದೇನು
ಏ ಪಿಕ್ಲಾಸಿ ನನ್ ಮಗನ, ಏನ್ ಮಾತಾಡಕತ್ತಿ ನೀನು?
ಅದ ನಮ್ಮೂರಿನ.
ನೋಡ್ರಿ ಮಹಾಜನಗಳ, ಇವ್ರು ಯಾರಂತ ತಿಳ್ಕೊಂಡಿರಿ? ಇವ್ರು ಒಂದೇ ಮಾತ್ನಾಗ ಹೇಳ್ಬೇಕಂದ್ರ ಸಾಮಾನ್ಯ ಇದ್ದವ್ರೇ ಅಲ್ರಿ. ಇವರು ನಮ್ಮೂರಿಗ ಅಗರ್ಭ ಶ್ರೀಮಂತರಾಗಿ ಬಂದ ದಳಪತಿ ಅಂದ್ರಿ ಇವ್ರ.
ಸರಿ ಸರಿ, ಮತ್ತ ದಣಿಯರ ಅಂದ ಹಂಗ ನೀವು ಒಂದೆರಡು ಹಿಚ ನುಡಿ ವಚನ.
ಲೇ ಮಗನ ಸಾಕು ಮಾಡ, ಏನೇನು ಬಗಳಕತ್ತಿ?
ಅಲ್ರಿ, ತಪ್ಪೋತೇನ್ರಿ?
ಏನಂದಿ? ಏನು ತಪ್ಪಿಲ್ಲ ನೋಡ. ಅದು ಏನಾಯ್ತದೇನ್ರಿ, MLA ಅಂದ್ರೆ ಸೋಚರು ಏನಾರು ಹೇಳ್ತಾ ಇರ್ಬೇಕು, ನಾನು ಅಲ್ಲಿ ಇರೋದು ಮಜಾ.
ಹೇಳ್ತೀನಿ ಹೇಳ್ತೀನಿ.
ಅದಕ್ಕ ನೋಡ, ನೀನ್ ಹೇಳ್ದ ಒಳ್ಳೇದಾತ್ ನೋಡ. ಯಾಕಂದ್ರೆ ನನ್ನ ಕಾರ್ಯ ಕರ್ತವ್ಯ ಏನೇನ್ ಮಾಡಿದೆ ಅಂತಲ್ಲ ತಿಳಿಸಿ ಬಿಡಿಸಿ ಹೇಳಿದೆಯಲ್ಲ, ಬಾತ್ ಬಾತ್ ಖುಷಿ ಆತ್. ಹಾ, ಮತ್ತ ನೋಡು, ಈ ತಿಂಗಳ ನಿಮ್ಮಿಬ್ಬರಿಗೂ ಸಂಬಳ ನಾನು ಜಾಸ್ತಿ ಮಾಡ್ತಾರೆ.
ಯಪ್ಪ, ಈ ತಿಂಗಳ ನೀವು ಸಂಬಳ ಜಾಸ್ತಿ ಮಾಡ್ತೀಯ ಅಂತ ಹೇಳಿದ್ರಿ ಹೌದು, ಆದ್ರ ಎಷ್ಟಂತ ಹೇಳಿಲ್ಲಲ್ರಿ
ನಿನ್ನೇನಿತ್ತು ಹೇಳಲ್ಲ ಮಗಳ.
ಅಲ್ರಿ, ಎಷ್ಟು ಜಾಸ್ತಿ ಮಾಡ್ತೀರಂತ ಹೇಳಿಲ್ಲಲ್ರಿ. ಹಿಂಗ ಮಾಡಿ 2 ತಿಂಗಳಿಂದ ನಮ್ಗೆ ಏನೂ ಇಲ್ದ ನಾವು ಒಟ್ಟ ನಿಮ್ಮ ಕೆಲಸನೇ ಬೇಡ, ಬೈಸ್ಕೊಳ್ಳೋದೇ ಆಗೈತಿ ಅಂತ ನಿಮ್ಮ ಕುಲ್ಕಸ್ ಬಾರು ಕಲ್ಲಿಗೆ ಚೇಣ್ ಹಾಕೋದೇ ಮಾಡ್ಬೇಕಂತ ಮಾಡೀನಿ.
ದಣಿಯರ. ಇನ್ನೂ ಇಬ್ರು ಇದ್ರು, ಅವರು ಮತ್ತ ನಿಮ್ ಪೇಮೆಂಟ್ ಸಾಕಾಗಲ್ಲ ಅಂತ ಬಿಟ್ಟು ಮೊನ್ನೆನೇ ಓಡೋಗ್ಬಿಟ್ರು ನೋಡ್ರಿ.
ಲೇ ತಮ್ಮ, ನೀ ಏನು ಚಿಂತೆ ಪಡೆಯಬೇಡ.
ಏ ಇಲ್ಲಪ್ಪ, ನೀವ್
ಯಾಕಂದ್ರ ನೀನು ಹಣ ಕೇಳೋದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ. ಈಗಿನ ರೇಟು ಗೀಟು ವ್ಯತ್ಯಾಸ ಆಗೇ ಆಗ್ತದೆ.
ಹಾ
ಅದಕ್ಕಾಗಲ್ಲ ನೋಡ್ತಮ್ಮ, ಈ ಸಲ ನಿನಗೆ 25 ನವ ಪೈಸೆ ಜಾಸ್ತಿ ಮಾಡ್ತಂತ ಹೇಳಿ.
ಇವನ್ ಮನಿ ಹಾಳಾಗ ಅಲ್ಲ,
ಅಲ್ರಿ ದಣಿಯರ, ನೀವು ಮತ್ತೆ ಏನಾದ್ರ ಯೋಜನೆ ಜಾರಿಗೆ ತರೋ ವಿಚಾರ ಹೇಳ್ಬೇಕೇನ್ರಿ ಮಂದಿಗೆ?
ಮಗಳ, ಇದನ್ನ ಬಗೆಹರಿಸ್ಕೊಳ್ಳೋ. ಯಪ್ಪ, ಯಾಕೆ ಮಾತ್ರ ಕತ್ತಿ ಒಂದೊಂದೇ ಒಂದೊಂದಾಗಿ ಹೇಳಕ್ ಹೋಗ್ಬೇಡ. ಏನೇನು ಮಾಡ್ತಾರೆ, ಏನೇನು ಕೆಲಸ ಕಾರ್ಯ ಮಾಡಿಸ್ಬೇಕು ಅದನ್ನು ಹೇಳ.
ಹೇಳುದು ಬೇಡನ್ರಿ ಮಂದಿಗೆ?
ನಿನಗೆ ಸಂಬಳ ಜಾಸ್ತಿ ಮಾಡ್ಬೇಕು ಅಂತ ಹೇಳಿದ್ನಿಲ್ಲ, ಅದನ್ನು ತಿಳ್ಕೊಂಡು ಮುಂದೆ ನಿನಗೆ ಒಳ್ಳೇದಾಗುವಂತ ಕೆಲಸ ನಾನು ಮಾಡ್ತೀನಲ್ಲ ಮಗನ.
ಹೌದ್ರಿ, ಹೌದು. ಬಿಡ್ರಿ ಬಿಡ್ರಿ ಬಿಡ್ರಿ. ನಾನು ಮಹಾ ಜನಗಳೇ, ಈ ನಮ್ಮ MLA ದಳಪತಿ ಸಾಹೇಬ್ರು MLA ಆದ್ಮೇಲೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಹಿಡ್ದು ಈ ಊರಿಗೆ ಭಾಳ ಯೋಜನೆ ಜಾರಿಗೆ ತರ್ಬೇಕಂತ ಮಾಡ್ಯಾರ.
ಶಾಬಾಸ್ ಶಾಬಾಸ್ ಶಾಬಾಸ್.
ಇವನ್ ಮನಿ ಹಾಳಾಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಇವನ್ ಮನಿಯಾಗ ಕಟ್ಸ್ಕೊಳ್ಳಿ ಮೊದ್ಲು.
ಏ ಬಿಕ್ಕಿರಾಸಿ ನನ್ನ ಮನೆ ಏನ್ ಬೊಗಳಕತ್ತಿ ನೀನು?
ಏನಿಲ್ಲ ರೀ ದಣಿಯಾರ, ಅದ ಬಾಯ್ ತಪ್ಪಿ ಬಂದು ಹೊತ್ ನೋಡ್ರಿ.
ಮತ್ತ ಹಾ ಮತ್ತ ಹಂಗ ಏ ಲೇ
ಯಾಕಂದ್ರ ನೀವು ಬರೋದನ್ ನೋಡಿ ಹಿಂದ ಆದವ್ರಿಗ ಹೊಟ್ಟಿಯಾಗ ಪುಳುಕು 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 ಆಗೈತಿ, ಅದಕ್ಕ ಹಿಂಗಂದ ನೋಡ್ರಿ.
ಹಾ ಯಾಕೆ ಹಂಗೈತಿ? ಅದ್ರಲ್ಲಿ ಏನೋ ನಿಮ್ದು ಮಿಸ್ಟೇಕ್ ಇರ್ಬೇಕು ನೋಡುತ್ತಮ್ಮ.
ಅಲ್ರಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತಾರಂತ ಹೇಳ್ತಾರೆ
ಅದು ಇಂಗ್ಲೀಷ್ನಲ್ಲಿ ಹೇಳಕ್ ಬರೋದಿಲ್ಲ ಮಗನೇ.
ಅಲ್ರಿ.
ಈ ಸದ್ಯಗೆ ನನ್ನ ಮಗ ಬೆಂಗಳೂರಿಗೆ ಇಂಗ್ಲೀಷ್ ಕಲಿಯಕ್ಕೆ ಹೋಗಾನೆ, ಅವನ್ ಬರ್ತಾ ಇದ್ದಾನೆ. ಇನ್ನು ಒಂದು ವಾರ ದಿವಸ ಅವನೊತ್ತು ಏನೇನು ಮೆಸೇಜ್ ಕೇಳಬೇಕು ಅವಾಗ ಕೇಳ್ಕೊ.
ಅದಕ್ಕ
ಈ ವಿಷಯ ನನಗೆ ಗೊತ್ತಿಲ್ಲ, ಇಂಗ್ಲೀಷ್ನಲ್ಲಿ ಮಾತಾಡಕ್ ಬರಕ್ಕಿಲ್ಲಲ್ಲ ಮಗನ.
ಪ್ರಚಾರ ಸಾಕೇನ್ರಿ?
ಹಾ ಒಂದು
ಮತ್ತೆ ಮಾಡೋದು ಬೇಡ ಹಂಗಾರ.
ಬೇಡ ಬೇಡ, ಇಷ್ಟೇ ಸಾಕು. ಏ ಮಗನೇ,
ಮತ್ತೆ ನಿಮ್ಮ ಅಲ್ರಿ, ನಿಮ್ಮ ಮಗನ್ ಕರ್ಕೊಂಡು ಬರಕ್ ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕೇನ್ರಿ?
ಏನ್ರಿ ದಣಿಯಾರ? ಏ ಎತ್ನ ಗಾಡಿ ಕಳ್ಸೋಣ ಮರ.
ಲೇ ಮಗನ, ಏನ್ ಮಾತಾಡ್ತಿದ್ದೀನ ನಾನಂದ್ರೆ ಏನು ಹಾಲ್ಕ ನಾನು ಭಿಕ್ಷೆ ನಿನ್ನಪ್ಪ ತನ್ನ ನಮ್ಮನೆ ಹತ್ರ ಹೇಳ, ಏನ್ ಮಾತಾಡ್ತಿದ್ದೀನ ನೋಡು. ಇವತ್ತ ನಮ್ದು ಕಾರ ಐತಿ, ನನ್ನ ಮಗ ಇದ್ದಾನಲ್ಲ ಬೆಂಗಳೂರದಿಂದ ಮನೆಗೆ ಬರ ಹತ್ತಾರೆ.
ಏನು ಮನ್ಸಾತನೋ ಮರ, ಬಾಯ್ ತಾಗ್ರ ಬಯ್ಯ
ನಾವಿಬ್ರು ಹೋಗಿ ಅವನ ಕಾರ್ ಮನೆ ಕರ್ಕೊ ಬಂದು ಅಲ್ಲಿವರೆಗೂ ಛಪ್ ಹುಪ್ ಅಂತ ಸುಮ್ಮನೆ ಲಕ್ಲೆ ಬಂಗಲ.
ಯಾಕಂದ್ರ ದಣಿಯಾರ ಎತ್ನ ಗಾಡಿ ಸುದ್ದಿ ಹೇಳ್ದಂದ್ರ ನಿಮ್ಮ ಮನಿ ಬೆನ್ನಾಗ ಎರಡು ಕೋಡಿಲ್ಲ ಅದು ಎತ್ತು, ಎರಡು ಚಕ್ರ ಗಾಲಿ ಇತ್ತಲ್ಲ,
ಕೆಲಸನೇ ಬೇಡ ಅನ್ನೋ ಕಾಣಿಸ್ತೈತಿ
ಹ್ಞೂ ನೋಡಿ,
ಅದ ರಿಪೇರಿ ಮಾಡ್ಕೊಂಡು ತಕೊಂಡು ಹೋಗೋಣ ಅಂತ ನೋಡ್ದೆ ನಾನು.
ಏನು ಮಾತಾಡಕತ್ತಿಲ್ಲ ಮಗನ, ನಿನಗೆ ಬುದ್ಧಿ ಐತಿನ? ಈ ಹಲ್ಕಾಲಮ್ನಾಗ ಎಂದೂ ಬುದ್ಧಿ ಇಲ್ಲ ನೋಡ.
ಇಲ್ರಿ. ಅದಕ್ಕೆ ಅವ ನಿಮ್ಗೆ ಕೂಡ ಇದ್ದಾನ್ರಿ.
ಹಾ, ಒಂದು ಮತ್ತೆ
ಅಲ್ಲ, ನಾನಿದ್ದು ಎಷ್ಟು ವರ್ಷ ಆತ್ ನೋಡ್ರಿ. ಆ ಎಷ್ಟು ವರ್ಷ ಆತು, ಆದ್ರೂ ಮತ್ತೆ ಸಾಕಾಗ್ಲಿಲ್ಲ ಅಂತ.
ಹೌದನ?
ಆ ಸಾಕಾಗ್ಲಿಲ್ಲ ಅಂತ ನೋಡ್ರಿ.
ನೀನು ಬಾಳ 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 ವರ್ಷ ಆಯ್ತು. ಲೇ ಮಗನೇ, ಬಲಾಡ ಬರಕತ್ತಾನ ಬಾ ಬಾ ಬಾ.
ಮತ್ತ ಇವನು ಕರ್ಕೊಂಡು ಬಂದೀನಿ, ಮೊನ್ನೆ ಮೊನ್ನೆ ಕರ್ಕೊಂಡು ಬಂದೀನಿ. ಆದ್ರೆ ಇವ ಬಹಳಷ್ಟು ಓದ್ಯಾನ.
ಹೌದನ?
ನೀವು MLA ಆದ ತಕ್ಷಣನೇ ಇವಂಗೊಂದು ನೌಕರಿ ಕೊಡ್ತೀನಿ ಅಂತ ನಾನ್ ಮಾತು ಕೊಟ್ಟಿದ್ನೆ.
ಓಹೋ ತಮ್ಮ ನೋಡು, ನೀ ಇದ್ರಲ್ಲಿ ಏನು ಚಿಂತೆ ಪಡಬೇಡ. ಆದ್ರೆ ನಿಂದು ಎಜುಕೇಶನ್ ಎಷ್ಟಾಗದೆ?
ನಂದು BA ಆಗೈತ್ರಿ.
ಹಾ ನೋಡ್ತಮ್ಮ, BA ಮುಂದೆ ಮುಂದೆ ಏನು M.Com ಗಿಮ್ಕಾಮ್ ಏನಾಗೈತೇನ ನಿನ್ಗ?
ಬಿ ಮುಂದ M.Com
ಆಗೈತ್ರಿ.
ಹಾ, ಮುಂದೆ ಏನ್ ಮಾಡಬೇಕಂತಿದ್ದೆ?
ಅದ ಹೊಲ್ಗಿ ಹೊಲ್ಗಿ ಹಾಕೋದು.
ಹುಲಿಗಿ ಏನ್ ತಮ್ಮ, ಹುಲಿಗಿ ಅಲ್ಲಲ್ಲ, ಇಂಜೆಕ್ಷನ್ ಇಂಜೆಕ್ಷನ್ ಲೇ ಮಗನ.
ಹಾ ಹಾ ಹೌದಾ?
ಏ ಮಗ್ಯ ನನ್ನ ಮಗನ, ಏನ್ ಮಾತಾಡಕತ್ತೀಯಪ್ಪ? ಉಳಿಲೆ ನೋಡ್ತಮ್ಮ, ನೀನೇನು ಚಿಂತೆ ಪಡಬೇಡ. ಈ ಸರ ಮುಂದಿನ ಸಲಗೆ ನಿನಗೊಂದು ಕೆಲಸ ಕೊಡ್ಸೋ ಜವಾಬ್ದಾರಿ ನಾನು.
ಅಷ್ಟಿದ್ರ ಆತ್ ನೋಡ್ರಿ. ನಾನ್ ಕರ್ಕ ಬಂದದಕ್ಕೂ ಇವಂಗು ಕೆಲ್ಸ ಸಿಕ್ತು ಅಂದ್ರ ಮುಗ್ದೋತ್.
ಅಲ್ರಿ, ನಾನು ಭಾಳ ವರ್ಷದಿಂದ ಹಿಂಗ ಛತ್ರಿ ಹಿಡ್ಕೊಂಡ್ ನಿಂತೀನಿ.
ಹ
ನನಗೂ ಏನಾದ್ರೂ ಒಂದು ಗೌರ್ಮೆಂಟ್ ಕೆಲಸ ಇದ್ರೆ ನೋಡ್ತೀರಿ.
ಲೇ ಮಗನ, ಈ ಸದ್ಯಕ್ಕೆ ನಾ ಇದ್ದಲ್ಲ ಮಗನ, ನಾನಿದ್ದಲ್ಲ, ನಿನಗಿಂದಲ್ಲ ನಾಳೆ ಏನಾರು ವ್ಯವಸ್ಥೆ ಮಾಡೋಣ ನೋಡು.
ಅಂದಾಗ ದಣಿಯರ
ಏನು ಮತ್ತೆ ಹೇಳು.
ಅದ ನಿಮ್ಮ ಹಿತ್ಲ ಮನಿಯಾಗ ರಂಡಿ ಅಂತಂದ.
ಲೇ ಮಗನ, ನಿನಗೆ ಎಷ್ಟು ಸಾರಿ ಸಾರಿ ಹೇಳ್ಬೇಕ? ಹಿತ್ಲ ಮನೆ ಹಿತ್ಲ ಮನೆ ಅಂದ ನಿನಗೆ ಅಷ್ಟು ತಿಳಿಗಿಲ್ಲ. ನಡ ವಿಚಾರ ಮಾಡ ಮತ್ತೆ.
ಓ ಅದ ಏನ್ರಿ, ಅದ ಹಿತ್ಲ ಮನಿಯಾಗ ಒಂದು ಅರೆ ಐತಲ್ಲ ಕಲ್ಗುಡ್ಡ, ಮೊನ್ನೆ ನೀವು ಏನೋ ತಕೊಂಡು ಕುಟ್ಟು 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 ಕುಟ್ಟು.
ಅದೇ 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 ಇದು. ಆಹಾ, ನೋಡಿ ಶಾಣ್ಯ ನಾನು ನೀವು
ಹ
ಎಂತ ಕುಟು ಕುಟುರಿ
ಏನೇನೋ ಕುಟು ಕುಟು ಅನ್ನಕತ್ತಾನೆ.
ಒಟ್ಟ ಬಾಯಿ ಬಂದು ಮಾತಾಡಕತ್ತನ್ರಿ.
ಬರಿ ಚಲ. ಹಾ ಹೇಳ ಬತ್ತ.
ಅದ ನೀರ್ ಬಂತ ಏನ್ರಿ?
ಎಲ್ಲಿ ಬಾವಿ ಹೊಡೆದಿರ್ರಿ?
ಲೇ ಮಗನ, ನಾವು ಎಲ್ಲೆಲ್ಲಿ ಬಾವಿ ಹೊಡಿದ್ರು ಎಲ್ಲೆಲ್ಲಿ ನೀರು ಬರ್ತದ ನಮಗೆ ಗೊತ್ತಿಲ್ಲ.
ಹ
ಮಧ್ಯ ಮಧ್ಯದಲ್ಲಿ ಯಾಕೆ ಬಗಳಕ್ ಹತ್ತಿ ನೀನ?
ಇಲ್ಲ ರೀ, ಮೊನ್ನೆ ನೋಡಿದ್ನ ನಾನು, ಅದಕ್ಕ ಹಿಂಗಂದ. ನೀವು ಸಿಗ್ಲಿಲ್ಲ, ಬೆಂಗಳೂರಿಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಮೊನ್ನೆ ತಾನೇ ದಿಲ್ಲಿಗೆ ಹೋಗಿದ್ರಿ. ದಿಲ್ಲಿಯಾಗ ಬಂದು ಏನ್ ತಂದ್ರಿ?
ಲೇ ಮಗ, ಈ ಸದ್ಯ ನನ್ನ ಮಗ ಬರಕತ್ತಾರೆ.
ಹಾ,
ಆ ಬಂದ್ರೆ ಬೇರೆ ಏನೇನ್ ಮಾಡ್ಬೇಕು ಏನೇನ್ ಮಾಡಬಾರ್ದು ಎಲ್ಲ ಹೇಳಾಕ್ತಾರೆ.
ಅಲ್ರಿ ಅಲ್ರಿ, ಆಗಿಂದ ಮಗ ಬರ್ತಾನ ಮಗ ಬರ್ತಾನ ಅಂತ ಹೇಳ್ತಿರಲ್ರಿ, ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲಲ್ರಿ.
ಲೇ ಮಗ, ನೀ ಏನ್ ಮಾತಾಡ್ತಾ ಹುಚ್ಚಿನಂಗ್ ಮಾತಾ ಬಿಕ್ಕಿರಾಸಿನ ಮಗ ಅಲ್ರಿ ಬೇವರ್ಸಿ ಏನ್ ಮಾತಾಡ್ತಾ ನಿನ್ನಪ್ಪನ ತಂದು ನಡು ಮನೆ ಹಿತ್ಲಾಗಿಡ ಏನೇನ್ ಮಾತಾಡ್ತಿ?
ದಣಿಯಾರ ನೀವು ಹಿಂಗೆಲ್ಲ ಬೈದ್ರೆ ನಂಗೆ ಈ ಕೆಲಸ
ಕಾರ್ ತೆಗಿಲೇ ಮನ ಹೇಳು ಡ್ರೈವರ್ಗೆ.
ಕಾರ್ ಯಾಕ್ರಿ?
ಚಾವಿ
ಅರೆ ನನ್ನ ಮಗ ಕರೆಸಿ ಬರಕಲ್ಲ.
ನೋಡಲ್ರಿ,
ಡ್ಯಾಡು, ಹಾಯ್ my ಡ್ಯಾಡು.
ಅಲ್ಲೇ ಮಗ ಯಾವಾಗ ಬಂದಿ?
ಈಗ ಜಸ್ಟ್ ಬಂದ ಡ್ಯಾಡು.
ಒಳ್ಳದಾಗ್ತದ ನೋಡ. ಅಲ್ಲ ಮಗ,
ಭಾಳ ಬೇವ್ರು ಹೋಗನಲ್ರಿ,
ಹ್ಞೂನ್ರಿ, ಅವನು ಬಹಳ
ಓಡ್ ಬಂದ್ನೇನ್ರಿ?
AC bus ಸಿಗದ ನಾನ್ AC bus ಹೆಂಗ್ ಬಂದಿಲ್ಲ, ಹಂಗಾದ್ರೆ ಭಾಳ ಹೀಟ್ ಆಗೈತಿ.
ಓಡಿ ಈಸಿ ಅಂತ ನೀನು ನಿನ್ಗೆ ಹೇಳಾಗಿ ಹತ್ತೀನಲ್ಲ, ಗಾಡಿ ತಗೊಳ್ಳೋ ಒಂದು 8 ಸಾರಿ ಹೇಳ್ಬೇಕಲ್ಲ ಮಗ.
ತಪ್ಪಾತ್ರಿ, ನೀವು ಮಾತಾಡ್ತಾ ನಿಂತ್ರಲ್ರಿ ಗಾಡಿ ತೆಗಿಯೋದು.
ಲೇ ಮಗ, ಮತ್ತೆ ಆರಾಮಿದೆಯೇನ?
ಹೌದು ಡ್ಯಾಡು.
ನೋಡು ತಮ್ಮ, ನೀನು ಏನೇನು ಕಲ್ತಿ ಏನೇನು ಕಲೀಲಿಲ್ಲ ಅದನ್ನು ಸ್ವಲ್ಪ ನಾನು ವಿವರವಾಗಿ ಹೇಳು ಮಗ.
ನೋಡು ಡ್ಯಾಡು, ಬೆಂಗಳೂರಿಗೆ ಹೋಗಿ ಎಲ್ಲಾ ಕಲ್ತು ಬಂದೀನಿ, ಎರಡೇ ಎರಡೇ ಬಿಟ್ಟು ಬಂದೇನಿ.
ಏನು ಬಿಟ್ಟು ಬಂದಿರ್ರಿ ದಣಿಯಾರ?
ಅದ ವಿದ್ಯಾ ಮತ್ತು ಶಿಕ್ಷಣ.
ಮತ್ತೆ ಕಲ್ತು ಬಂದಿದ್ದೇನ್ರಿ?
ನಾನು ಕಲ್ತು ಬಂದಿದ್ದು ಭಾಳ ಐತಿ ನೋಡಿ ಡ್ಯಾಡು. ನೈಟ್ ಕಾಲೇಜ್ನಾಗ ಓದಿ ಫುಲ್ ಸೆಕ್ಸ್ ಎಜುಕೇಶನ್ ಕಲ್ತು ಬಂದೆ. ಯಾಕ್ರೆ ಇಲ್ಲೇ ಹಲ್ಕಟ್ ನನ್ನ ಮಕ್ಕಳ ಹಂಗೆ ಯಾಕೆ ತಲೆ ಹಣಸಿ ನಿಂತೀರಿ? ಹಾ,
ಹಂಗಲ್ರಿ ದಣಿಯಾರ, ಚಿಕ್ಕ ದಣಿಯಾರ, ನೀವು ಏನೋ ಒಂದು ಶಬ್ದ ಮಾತಾಡ್ರಲ್ರಿ, ಅದು ಕೇಳಕ್ಕಾಗ್ದಾನೆ ಕಿವಿ ಮುಚ್ಕೊಂಡಿನಿ.
ಅದೇ ಸೆಕ್ಸ್ ಎಜುಕೇಶನ್. ಯಾಕ
ಅವ ಎದಕ್ಕೆ ಮೂಗ್ ಮುಚ್ಕೊಂಡನ ಗೊತ್ತೈತೇನ್ರಿ?
ಯಾಕಲೆ?
ಯಾಕೆ ದಣಿಯಾರ ಅದೊಂದು ಕಲಿಯಾಕ ನೀವು ಅಷ್ಟು ದೂರಿಗೆ ಹೋಗ್ಬೇಕಿತ್ತ?
ಯಾಕ ಅಲ್ಲಲೇ ನಾನು ಕಲ್ತು ಬಂದೆ ಸೆಕ್ಸ್ ಎಜುಕೇಶನ್ ಅಂದ ಕೂಡ ನೀವು ಯಾಕೆ ತಲೆ ಹಣಿಸಿದ್ರಿ, ಮೂಗು ಬಾಯಿ ಮುಚ್ಕೊಂಡ್ರಿ ಅಂತ ಕೇಳಾಕತ್ತೀನಿ.
ಅದು ಅವ ಎದಕ್ಕೆ ಮೂಗ್ ಮುಚ್ಕೊಂಡನಂದ್ರ
ಸಾಕು ಮಾಡ ನಿಮ್ಮಿಬ್ರು ಕುದ್ದದ್ರ ಏನು ತಿಳಿಸಿ ಹೇಳ್ತಿ?
ತಡೀರಿ, ತೀಸ್ ಹೇಳ್ತೀನಿ.
ಇವ್ ಏನು ಕಲ್ತು ಉದ್ಧಾರ ಮಾಡ ಅಂತ ನನ್ನ ಹತ್ರ ಕೇಳ್ಬಿಟ್ಟು ಹೋಗೋಗಿ ಏನೇನೋ ಒಟ ಒಟ ಅನ್ನಕತ್ತಿ ಎಲ್ಲ ನೀನು.
ಇವತ್ತು ಹಂಗಲ್ರಿ ಇವತ್ತು ಹಂಗಾರ ನಂದು ಮಾತೇ ಇಲ್ಲೇನ್ರಿ?
ಮಾತಾಡ್ ಮಾತಾಡ್, ಏನ್ ಮಾತಾಡ್ತೀಯ ಮಾತಾಡ.
ಇವ ಎದಕ್ ಅವ ಎದಕ್
ಏ ಅಲ್ಲೋ ಮಾರಾಯ, ಆ
ಅಲ್ರಿ ಚಿಕ್ಕದಾಣಿಯಾರ, ಅವ ಎದಕ್ ಮೂಗ್ ಮುಚ್ಕೊಂಡನಂದ್ರ ಏಡ್ಸ್ ರೋಗ ಹತ್ತೈತಿ ಅಂತ ಮೂಗ್ ಮುಚ್ಕೊಂಡನ. ಏ ನನ್ನ ಮಗನ, ಏ ನನ್ನ ಮಗ, ಏಡ್ಸ್ ರೋಗ ಅಂತ ಮೂಗಾಗ ಹತ್ತೈತಿ ಅಂತ ಮಾಡ್ಕೊಂಡಿ ಅಂದ್ಲೆ.
ಓ, ನೀವು ಆ ರೂಟಿಂದ ಬರಾಕತ್ತೀರಿ?
ಅಲ್ಲ ಸುಳ್ಳಲ್ರಿ ದಣಿಯರ, ಏಡ್ಸ್ ರೋಗ ಹೆಂಗ್ ಗೊತ್ತೈತ್ರಿ?
ಮೂಗಾಗಲ್ಲ
ಅಲ್ಲ, ನೀನು ಹೇಳೋದು ಕರೆ ಐತಿ, ಆದ್ರೆ ನೀವು ಭಾಳ ಚಾಲು ಮಕ್ಕಳಿದ್ದೀರಿ. ನೀವು ಆ ರೂಟಿಂದ ಬರಾಕತ್ತೀರಿ. ಆದ್ರೆ ನೀವು ತಿಳ್ಕೊಂಡ ರೀತಿ ಸೆಕ್ಸ್ ಎಜುಕೇಶನ್ ಎಲ್ಲ ನಾನು ಕಲ್ತಿದ್ದು, ಇದು ಬ್ಯಾರೇನೇ ಐತಿ.
ಯಾವ ದಣಿಯರ?
ಮರ್ತು ಬಂದಿದ್ದೆ.
ನೋಡ್ರಿ ಡ್ಯಾಡು, ನಾನು ಏನೇನು ಕಲ್ತು ಬಂದೀನಿ ಅಂತ ಈಗ ಹೇಳ್ತೀನಿ.
ಹಾ ಹೇಳು ಮತ್ತೆ ಅದನ್ನ ಬಿಡಿಸಿ ಹೇಳು.
ನಂಬರ್ 1, ಈ ಹೆಣ್ಮಕ್ಳನ್ನ ಮರಳು ಮಾಡಿ ಹ್ಯಾಂಗ ಬುಟ್ಟಿಗೆ ಹಾಕೋಬೇಕಂತ ಪಕ್ಕಾ ಕಲ್ತು ಬಂದೆ.
ಅಲ್ಲ ಚಿಕ್ಕ ದಣಿಯರ, ನೀವು ಅದನ್ನು ಕಲಿಯಾಕ ಅಷ್ಟು ದೂರೀಗ ಯಾಕೆ ಹೋಗ್ಬೇಕಿತ್ತು ಅಂತೀನಿ.
ಹ್ಮ್ ಮತ್ತೆ ನಿನಗೆ ಗೊತ್ತಿತ್ತನ
ನೀವು ಇಲ್ಲೇ ಕೇಳಿದ್ರೆ ನಾನೇ ಹೇಳ್ಕೊಡ್ತಿದ್ನಲ್ಲ.
ಹೆಂಗ? ಹೆಂಗ?
ಹೆಂಗ ಅಂತ ಕೇಳ್ತೀರೇನು?
ಹಾ
ನಿಮ್ಮ ಅಪ್ಪನವ್ರ ಹತ್ರ ಒಂದ 500 ಒಂದು 50,000 ತಗೊಳ್ರಿ.
ಹಾ, ಅವ್ರ ಹತ್ರ
ಅವ್ರ ಹತ್ರ ತಗೊಳ್ರಿ, ಇಸ್ಕೊಳ್ರಿ, ಕೊಡ್ತಾರ.
ನಮ್ಮಪ್ಪನ ದುಡ್ಡು ನಿನ್ನ ಯಜಮಾಂತಿಕೆ.
ಏ ನಂದಲ್ರಿ, ನಿಮ್ಮ ಯಜಮಾನಿಕೆ.
ನಡಿ ನಡಿ ನಿಮ್ಮ ಮಗನ.
ಸಾಕು ಮಾಡ, ಏನ್ ಬಂದ್ರ
ಮುಂದೆ.
ಅದು ತಕೊಂಡು
ಏ ಮಗನ,
ಹ್ಮ್
ಹುಡುಗಿಯರ್ ಮುಂದ 4 ಸಲ ಹಿಂಗ ಹಿಂಗ ಗಾಳಿ ಹಾಕೊಂತ ನಿಂತ್ರ ಆ ಹುಡುಗಿ ತನ್ನಂತಾನೆ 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 ಆ ದುಡ್ಡು ನೋಡಿ ನಿಮ್ಮ ಹತ್ರ ಬರ್ತಾಳ.
ಹ್ಮ್
ಒಂದಾತ್.
ಅಲ್ಲಲ್ಲಿ
ಇನ್ನು ಎರಡನೇದು ಒಂದೈತಿ, ಹೇಳ್ಬೇಕೇನ?
ಏನು
ಈ ಪ್ಯಾಟ್ಯಾಗ ಹೋಗ್ರಿ, ಪ್ಯಾಟ್ಯಾಗ ಹೋಗಿ ಅಲ್ಲಿ ಅಂಗಡಿಗಳು ಭಾಳಷ್ಟು ಇದಾವ. ಅಲ್ಲಿ ಹೋಗಿ ಆ ಹುಡುಗಿಗೆ ಒಂದ್ 4 ಜೊತೆ ನೀವು ಡ್ರೆಸ್ ಕೊಡ್ಸಿದ್ರಿ ಅಂದ್ರ ಆಕೆ ನಿಮ್ ಬೆನ್ನಿಗೆ ಬರೋದಂತೂ ಗ್ಯಾರಂಟಿ.
ಅಂದ್ರೆ ಓಹೋ, ಅಲ್ಲಲೇ ಇನ್ನೂ ಆಯ್ತಾ?
ಲೇ ಮಗ,
ಇನ್ನೂ ಐತಿ, ಇನ್ನೊಂದೈತಿ,
ಹೇಳು.
ಇನ್ನೊಂದೈತಿ.
ಏ ಬಿಕ್ಲೇಸಿ ನನ್ ಮನೆ ಸ್ವಲ್ಪ ತೊಡ್ಕೊಳ್ಳು. ಇವ್ ಏನೇನು ಕಲ್ತಾನೆ, ಎಷ್ಟು ಕಲ್ತಾನಂತ ಸ್ವಲ್ಪ ಬಿಡಿಸಿ ಹೇಳಂದ್ರೆ ನೀನು ತಗೊಂಡಿದ್ಯಲ್ಲ ಹಳೆಯ ರಾಗ.
ಅಲ್ಲಲೇ ದಣಿಯರ, ನಾನ್ ಕಲ್ತದ್ದ ಇವಂಗ ಹೇಳ್ಕೊಡಕತ್ತೀನಿ.
ಮತ್ತ ಅದು ನೀ ಕೇಳೋದಕ್ಕಿಂತ ಇವನಿಗೇನ ನನಗೇನ ತಲೆ ಹಾಳಾಗತ್ತ.
ಹಾ. ಏ.